ನನ್ನ ಇವತ್ತಿನ ಮಧ್ಯಾಹ್ನದ ಲಂಚ್ ಇದು. ಇದೇನಿದು, ಬೋಂಡನ ಅಲ್ಲ, ಬಜ್ಜಿನ ಅದು ಅಲ್ಲ, ಇದು ಚಿಕನ್ ಕಟ್ಲೆಟ್. ಬೋನ್ಲೆಸ್ ಚಿಕನ್ ತಂದು ನಾನು ಕಟ್ಲೆಟ್ ಮಾಡಿರೋದು. ಹಾಗೆ ನನ್ನ ನನಗೆ ಇವತ್ತು ಲಂಚಿಗೆ ಬೇರೆ ಏನಿಲ್ಲ, ಚಿಕನ್ ಕಟ್ಲೆಟ್, ಸೌತೆಕಾಯಿ ಇದಿಷ್ಟನ್ನೇ ತಿಂತಾಯಿದ್ದೀನಿ ನಾನಿವತ್ತು. ನಾನು ನೋಡಿ ಇವತ್ತು ಮನೆಯಲ್ಲಿ ಸೂಪರಾಗಿರೋ ಒಂದು ಚಿಕನ್ ಕಟ್ಲೆಟ್ ಮಾಡಿದ್ದೇನೆ. ಇದನ್ನು ಹೇಗೆ ಮಾಡೋದು ಅಂತ ನಾವು ನೋಡಿ ಬರುವ ಮೊದಲು. ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮಗೆ ಸೂಪರ್ ಟೇಸ್ಟಿಯಾಗಿರೋ ಒಂದು ಬ್ಯೂಟಿಫುಲ್ ಚಿಕನ್ ಕಟ್ಲೆಟ್ ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಇಲ್ಲಿ ನಾನು ಮುನ್ನೂರು ಗ್ರಾಮ್ಸ್ ಬೋನ್ಲೆಸ್ ಟೆಂಡರ್ ಚಿಕನ್ ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಮೂರು ಸಲ ತೊಳೆದು ಇದನ್ನು ಹಿಂಡಿ ಸೋಸುವ ಪಾತ್ರೆಯಲ್ಲಿ ಹಾಕಿ ನೀರಿನ ಪಸೆ ಇಲ್ಲದಾಗೆ ಇಟ್ಟಿದ್ದೇನೆ. ಇದರಲ್ಲಿ ನೀರೆಲ್ಲ ಇರಬಾರ್ದು, ಇದನ್ನು ಗ್ರೈಂಡ್ ಮಾಡಲಿಕ್ಕಿದೆ, ಹಾಗಾಗಿ ನೀರು ಇರಬಾರ್ದು. ಮುನ್ನೂರು ಗ್ರಾಮ್ ಚಿಕನಿಗೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಖಾರ ಕಮ್ಮಿ ಇರುವ ಐದಾರು ಹಸಿಮೆಣಸಿನಕಾಯಿ, ಒಂದು ಐದು ಗುಂಟೂರು ಮೆಣಸಿನಕಾಯಿ, ಇಷ್ಟು ಬೇಕಾಗಿಲ್ಲ, ಒಂದು ಮೂರು ನಾಲ್ಕು ಹಾಕಿದರೆ ಸಾಕು. ಸಣ್ಣ ಎರಡು ಶುಂಠಿ ಪೀಸ್, ಆಮೇಲೆ ದೊಡ್ಡ ನಿಂಬೆಹಣ್ಣಿನ ಕಾಲು ಭಾಗ, ಒಂದು ಆರೇಳು ಬೆಳ್ಳುಳ್ಳಿ ಎಸಳು. ಇವಾಗ ಇಲ್ಲಿ ನಾನು ಚಿಲ್ಲಿ ಪೌಡ್ರ್ ತಗೊಂಡಿದ್ದೇನೆ, ಉಪ್ಪು, ಅರಿಶಿನ ಪುಡಿ, ಇದು ಧನಿಯಾ ಪುಡಿ. ಇದರಲ್ಲಿ ನಾಲ್ಕು ಪೌಡ್ ಪೌಡರ್ ಮಿಕ್ಸ್ ಮಾಡಿದ್ದೇನೆ. ಗರಂ ಮಸಾಲ, ಚಿಕನ್ ಮಸಾಲ, ಜೀರಿಗೆ ಪುಡಿ, ಕಾಳು ಮೆಣಸಿನ ಪುಡಿ. ಇದು ನಾನು ನಾಲ್ಕು ಮಿಕ್ಸ್ ಮಾಡಿ ಒಂದು ಡಬ್ಬದಲ್ಲಿ ಹಾಕಿಟ್ಟಿದ್ದೀನಿ. ಎಲ್ಲ ಚೂರು ಚೂರು ಹಾಕಿದರೆ ಸಾಕು. ಮೊದಲು ಏನು ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ. ಈಗ ಮೊದಲು ಚಿಕನಿಗೆ ಉಪ್ಪು ಹಾಕೋಣ, ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಆಮೇಲೆ ಒಂದು ಕಾಲು ಸ್ಪೂನಷ್ಟು ಧನಿಯಾ ಪುಡಿ, ಆಮೇಲೆ ಕಾಲು ಸ್ಪೂನಷ್ಟು, ಕಾಲು ಸ್ಪೂನ್ ಒಂದೆರಡು ಚಿಟಿಕೆಯಷ್ಟು ಚಿಲ್ಲಿ ಪುಡಿ, ಚಿಲ್ಲಿ ಪೌಡರ್. ಆಮೇಲೆ ಈ ನಾಲ್ಕು ಪುಡಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಲ್ವ, ಇದರದ್ದೊಂದು ಅರ್ಧ ಭಾಗ, ಅರ್ಧ ಸ್ಪೂನ್ ಹಾಕಿ, ಅರ್ಧ ಭಾಗ ಅಲ್ಲ ಸಾರಿ, ಅರ್ಧ ಸ್ಪೂನ್ ಹಾಕಬೇಕು. ಹಾಕಿ ಸ್ವಲ್ಪ ಈ ಕಾಲು ಭಾಗ ನಿಂಬೆ ಹಣ್ಣನ್ನು ಚೆನ್ನಾಗಿ ಹಿಸುಕಿ ಇದರ ನೀರು ಹಾಕಿದ್ರ ಮೇಲೆ ಇವಾಗ ಇದನ್ನು ಮಿಕ್ಸ್ ಮಾಡಿ ಇಡಬೇಕು ನೀವು. ಚಿಕನ್ಗೆಲ್ಲ ನಾವು ಬೇಕಾದ ಮಸಾಲೆ ಎಲ್ಲ ಸ್ವಲ್ಪ, ಯಾಕಂದರೆ ಕಮ್ಮಿ ಇದು ಚಿಕನ್ ಇರೋದು, ಚಿಕನ್ ಜಾಸ್ತಿ ಇದ್ದರೆ ಇದರ ಅಳತೆಯನ್ನು ನೀವು ಸೇರಿಸ್ತಾ ಬನ್ನಿ. ಇದು ಇವಾಗ ಮುನ್ನೂರು ಗ್ರಾಮ್ ಚಿಕನ್ ಇರೋದ್ರಿಂದ ನಾನು ಎಲ್ಲ ಕಾಲು ಕಾಲು ಸ್ಪೂನ್ ಹಾಕಿರೋದು. ಜಾಸ್ತಿ ಮಸಾಲೆ ಅದು ಸ್ಮೆಲ್ ಬಂದರೂ ಚೆನ್ನಾಗಿರೋದಿಲ್ಲಲ್ಲ. ಹೀಗೆ ಒಂದು ಹತ್ತು ನಿಮಿಷ ಹೀಗೆ ಇರಲಿ.
ಇವಾಗ ಇದನ್ನೆಲ್ಲ ನೀರು ಹಾಕದೆ ಪುಡಿ ಮಾಡಬೇಕು. ಅದನ್ನು ಸೆಪ್ರೇಟ್, ಚಿಕನ್ ಸೆಪ್ರೇಟಾಗಿ ಪುಡಿ ಮಾಡಬೇಕು. ಈ ನಮ್ಮ ಮಸಾಲೆ ಎಲ್ಲ ಇದೆ ಅಲ್ವಾ, ಯಾವುದು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಇದನ್ನು ಸೆಪ್ರೇಟಾಗಿ ನಾನು ನೋಡಿ ಇಲ್ಲಿ ಒಂದು ಮೂರೇ ಗುಂಟೂರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಬೇಕಂದರೆ ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ. ಇದನ್ನೆಲ್ಲ ಇವಾಗ ಪುಡಿ ಮಾಡಬೇಕು, ನೀರು ಹಾಕಬೇಡಿ. ಈ ಥರ ಪುಡಿ ಆಗಬೇಕು ನೋಡಿ, ನೀರು ಹಾಕಿಲ್ಲ ನಾನು. ಈಗ ಚಿಕ್ಕ ಜಾರಲ್ಲಿ ಚಿಕನ್ನ ಪುಡಿ ಮಾಡಬೇಕು, ನೀರು ಹಾಕುವಾಗಿಲ್ಲ. ದೊಡ್ಡ ಜಾರಲ್ಲಿ ಸರಿಯಾಗಿ ಪುಡಿ ಆಗಲ್ಲ. ಹಾಗೆ ನಾನು ಅರಿಶಿನ ಪುಡಿ ಇವಾಗ ಹಾಕಿಲ್ಲ, ಇವಾಗ ಅರಿಶಿನ ಪುಡಿ ಎಲ್ಲ ಹಾಕಬೇಕು. ಅರಿಶಿನ ಪುಡಿ ಫಸ್ಟ್ ಹಾಕಿದ್ರಾಗ್ಬೋದು, ಈಗ ಹಾಕಿದ್ರಾಗ್ಬೋದು, ಮತ್ತು ಎಲ್ಲ ಮಿಕ್ಸ್ ಮಾಡಿ ಮಾಡುವಾಗ ಹಾಕಿದರೂ ತೊಂದರೆ ಇಲ್ಲ. ಈಗ ನೋಡಿ ಚಿಕನ್ ಚೆನ್ನಾಗಿ ಪುಡಿಯಾಗಿದೆ, ಯಾವ ಥರ ಪುಡಿಯಾಗಿದೆ ನೋಡಿ. ನಾವು ಪುಡಿ ಮಾಡಿರೋ ಮಸಾಲೆ ಹಾಕೋಣ ಫಸ್ಟ್. ಯಾವುದಕ್ಕೂ ನಾನು ನೀರು ಸೇರಿಸಿಲ್ಲ, ಕಾರಣ ನೀರು ಸೇರಿಸಿದರೆ ನೀರಿನ ಅಂಶ ಇದ್ದರೆ ನಾವು ಮಾಡಿದ ಕಟ್ಲೆಟ್ ಎಣ್ಣೆಯನ್ನು ಬಹಳ ಹೀರ್ಕೊಳ್ಳುತ್ತೆ. ಹಾಗಾಗಿ ಎಣ್ಣೆ ಅಂಶ ಹೀರ್ಕೊಳ್ಬಾರ್ದು. ಎಣ್ಣೆ ಅಂಶ ಹೀರ್ಕೊಳ್ಬಾರ್ದಂದರೆ ಇದಕ್ಕೆ ನೀರು ಸೇರಿಸಬಾರ್ದು. ಈಗ ನಾನು ಚಿಕನ್ ಹಾಕ್ತಾಯಿದ್ದೀನಿ ನೋಡಿ. ಇದನ್ನು ಚೆನ್ನಾಗಿ ಎಷ್ಟು ಚೆನ್ನಾಗಿ ಗ್ರೈಂಡ್ ಆಗಿದೆ, ಒಂಚೂರು ನೀರು ಸೇರಿಸಿಲ್ಲ. ಚಿಕನ್ನ ಚೆನ್ನಾಗಿ ಹಿಂಡಿ ಹಾಕಿರೋದು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಹತ್ತು ನಿಮಿಷ ಹೊರಗಡೆ ಇಟ್ಟು ಇನ್ನೊಂದು ಹತ್ತು ಹದಿನೈದು ನಿಮಿಷ ಫ್ರೀಝರ್ ಒಳಗಡೆ ಇಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಮೊಟ್ಟೆದು ಬಿಳಿ ಭಾಗ ಮಿಕ್ಸ್ ಮಾಡಿ ಆಮೇಲೆ ಬ್ರೆಡ್ ಪೌಡರ್ ಇದೆ ಅಲ್ವ, ಅದರಲ್ಲೆಲ್ಲ ಮಾಡಿ ಕಟ್ಲೆಟ್ ಮಾಡ್ತಾರೆ. ನನಗೆ ಅದೆರಡೂ ಇಷ್ಟ ಆಗಲ್ಲ, ನಾನು ಹಾಗೇ ಮಾಡ್ತೀನಿ. ಬ್ರೆಡ್ ಪೌಡ್ರ್ ಹಾಕದೆ ಮಾಡ್ತೀನಿ. ಬ್ರೆಡ್ ಪೌಡ್ರ್ ಹಾಕುವಾಗಿದ್ದರೆ ಆಲೂಗಡ್ಡೆ ಆಮೇಲೆ ಬಟಾಣಿ ಎಲ್ಲ ಮಿಕ್ಸ್ ಮಾಡ್ತಾರೆ ಇದಕ್ಕೆ. ಇದನ್ನು ಬರೀ ಚಿಕನು ಮತ್ತು ಕೆಲವು ಮಸಾಲೆಗಳಷ್ಟೇ ಇರೋದು ಇದರಲ್ಲಿ. ಹಾಗಾಗಿ ನಾವು ಬ್ರೆಡ್ ಪೌಡ್ರೆಲ್ಲ ಬೇಕಂದರೆ ಬ್ರೆಡ್ ಪೌಡ್ರಲ್ಲಿ ಈ ಥರ ಅದ್ದಿ ಬಿಟ್ಟು ಹಾಕ್ಬೋದು. ಮೊಟ್ಟೆ ಬಿಳಿ ಭಾಗಕ್ಕೆ ಬಿಳಿ ಭಾಗದಲ್ಲಿ ಅದ್ದಿ ಆಮೇಲೆ ಬ್ರೆಡ್ ಪೌಡ್ರಲ್ಲಿ ಅದ್ದಿ ಅದು ಮಾಡ್ಬೋದು. ನಾನೀಗ ಫಸ್ಟ್ ಸ್ವಲ್ಪ ಉಪ್ಪು ಹಾಕಿದ್ದೆ, ಕಾಲು ಸ್ಪೂನು. ಇವಾಗ ಸ್ವಲ್ಪ ಉಪ್ಪು ಹಾಕೋಣ ಒಂಚೂರು. ನಾವು ಮಸಾಲೆ ಹಾಕಿದ ಮೇಲೆ ಉಪ್ಪು ಹಾಕಿಲ್ಲಲ್ಲ ನೋಡಿ, ಜಾಸ್ತಿ ಬೇಡ. ಅದು ಇದು ಸೇರಿ ನಾನು ಒಂದು ಈಗ ಒಂದು ಚಿಟಿಕೆ ಅಷ್ಟೇ ಹಾಕಿದ್ದೀನಿ ನೋಡಿ, ಯಾವ ಥರ ನೋಡಿ. ಈಗ ಚಿಕನ್ ಕಟ್ಲೆಟಿಗೆ ಕಲಸಿದೆಲ್ಲ ಆಯಿತು. ಒಂದು ಹದಿನೈದು ನಿಮಿಷ ಹೀಗೆ ಇದನ್ನು ಮುಚ್ಚಿಡೋಣ. ಆಮೇಲೆ ಈಗ ನಾನು ಫ್ರೀಝರಿಂದ ಇದನ್ನು ಹೊರ ತೆಗೆದಿದ್ದೇನೆ. ಇವಾಗ ಇನ್ನು ಫ್ರೈ ಮಾಡುವ ಕೆಲಸಕ್ಕೆ ಹೋಗೋಣ ನಾವು.
ನೋಡಿ, ಈ ಥರ ನಾನು ನೋಡಿ ಒಂಚೂರು ಒಂದಕ್ಕೊಂದು ಅಂಟಲ್ಲ, ಯಾಕೆಂದರೆ ನಾನು ಇದಕ್ಕೆ ನೀರು ಸೇರಿಸಿಲ್ಲ, ಅದು ಮುಖ್ಯವಾದ ಕಾರಣ. ಇವಾಗ ನಾವು ಬಾಣಲಿ ಬಿಸಿಗಿಟ್ಟು ಬಿಸಿಯಾದ ಎಣ್ಣೆಗೆ ಇದನ್ನು ಹಾಕೋಣ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಚಿಕನ್ ಕಟ್ಲೆಟ್. ನಿಮಗೆ ಬೇಕು ಅಂದರೆ ಇದೇ ಕಟ್ಲೆಟಿಗೆ ಬಟಾಣಿ, ಆಮೇಲೆ ಬೇಯಿಸಿದ ಆಲೂಗಡ್ಡೆ ಸೇರಿಸ್ಬೋದು. ಅದೆಲ್ಲ ಸೇರಿಸಿದರೆ ನೀವು ಏನು ಮಾಡಬೇಕಂದ್ರೆ, ಮೊಟ್ಟೆಯದು ಬಿಳಿ ಭಾಗಕ್ಕೆ ಅದನ್ನು ಚೆನ್ನಾಗಿ ಕಲಸಿ ಅದಕ್ಕೆ ಅದ್ದಿ ಬ್ರೆಡ್ ಪೌಡ್ರ್ ಅಂತ ಸಿಗುತ್ತಲ್ವ, ಅದಕ್ಕೆ ಅದ್ದಿ ಆ ಥರ ಮಾಡಬೇಕು. ಬಟಾಣಿ ಆಲೂಗಡ್ಡೆ ಎಲ್ಲ ಹಾಕಿದರೆ ಬರೀ ಚಿಕನ್ನಲ್ಲಿ ನೀರು ಸೇರಿಸದೆ ಹೀಗೆ ಮಾಡಿದರೆ ಮಾತ್ರ ಈ ಥರ ಸೂಪರ್ ಕಟ್ಲೆಟ್ ಆಗೋದು. ಇದು ಎಣ್ಣೆ ಎಲ್ಲ ಜಾಸ್ತಿ ಹೀರ್ಕೊಳ್ಳೋದಿಲ್ಲ. ಎಲ್ಲರೂ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಆದಷ್ಟು ಮಧ್ಯಾಹ್ನ ಹೊತ್ತಲ್ಲಿ ತಿನ್ನಿ, ಎಣ್ಣೆ ಹೊಸ್ತೆಲ್ಲ ರಾತ್ರಿ ತಿನ್ನಬೇಡಿ, ಅಷ್ಟು ಒಳ್ಳೆಯದಲ್ಲ. ಮತ್ತು ಆವಾಗವಾಗನೂ ಮಾಡಬೇಡಿ. ಇದು ಒಂದು ಮೂರು ತಿಂಗಳಿಗೊಂದು ಸಲನ ಆರು ತಿಂಗಳಿಗೊಂದು ಸಲ ಮಾಡಿ. ಯಾಕೆ ನಾವು ಮಕ್ಕಳಿಗೆ ಇದನ್ನೇ ಕಲಿಸ್ತಾ ಇರ್ತೀವಿ, ಎಣ್ಣೆಯಲ್ಲಿ ಹುರಿದಿದ್ದು, ಎಣ್ಣೆಯಲ್ಲಿ ಕರಿದಿದ್ದು. ನಾವಂದರೆ ತುಂಬ ವರ್ಷ ಆದಮೇಲೆ, ನಮಗೆ ತುಂಬ ವರ್ಷ ಆದಮೇಲೆ ಈ ಥರ ಎಲ್ಲ ತಿನ್ನಲಿಕ್ಕೆ ಶುರು ಮಾಡಿದ್ದು. ನಾವು ಚಿಕ್ಕದಿರುವಾಗ ನಮ್ಮ ಆರೋಗ್ಯ ಬಹಳ ಚೆನ್ನಾಗಿತ್ತು. ಆವಾಗೆಲ್ಲ ನಮ್ಗೆ ಈ ಥರ ತಿನ್ನಲಿಕ್ಕೆ ಸಿಗ್ತಾ ಇರಲಿಲ್ಲ. ಇವಾಗಿನ ಮಕ್ಕಳು ಹುಟ್ಟಿದಾಗಿಂದಲೇ ತಿನ್ನೋದೇ ಇಂಥದ್ದು. ಹಾಗಾಗಿ ಇನ್ನೆಷ್ಟು ವರ್ಷ ಅವರು ಹೋಗಬೇಕು ಹೇಳಿ. ನಾವೆಲ್ಲ ಇತ್ತೀಚೆಗಿಂದ ಈ ಥರ ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಿರೋದು. ಅದು ಜಾಸ್ತಿ ನಾನು ತಿನ್ನಲ್ಲ. ಆದರೂ ಮನೆಯಲ್ಲಿ ಅಪರೂಪಕ್ಕೆ ಒಂದು ಸಲ ಮಾಡಿ ನೋಡಿ, ಮಕ್ಕಳಿಗೆ ಕೊಡಿ. ಸಂಜೆ ಟೀ ಕಾಫಿಗೂ ಚೆನ್ನಾಗಿರುತ್ತೆ ಇದು. ಮಟನ್ ಎಲ್ಲದರಲ್ಲೂ ಮಾಡ್ಬೋದು. ಮೀನಲ್ಲೂ ಕೂಡ ಮಾಡ್ತಾರೆ, ವಂಜುರ ಮೀನಲ್ಲಿ ಕಟ್ಲೆಟ್ ಮಾಡ್ತಾರೆ. ಆಮೇಲೆ ಪಾಂಪ್ಲೆಟ್ ಮೀನಲ್ಲಿ ಕೂಡ ಮಾಡ್ಬೋದು. ಅದರ ಸ್ಕಿನ್ ಮತ್ತು ಮುಳ್ಳೆಲ್ಲ ತೆಗಿಬೇಕು, ತೆಗೆದು ಸೇಮ್ ಈ ಥರನೇ ಮಾಡ್ಬೋದು. ಅದಕ್ಕೆ ಬಟಾಣಿ ಮತ್ತು ಆಲೂಗಡ್ಡೆ ಎಲ್ಲ ಸೇರಿಸಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಎಲ್ಲರಿಗೂ ಟಾಟಾ, ಬಾಬಾಯ್.